ರಾಧೆ ರಾಧೆ ಎಲ್ಲರಿಗೂ. ನೋಡೋಣ ನಿಮ್ಮ MAY month ಹೇಗಿರುತ್ತೆ ಅಂತ. ಪಾಸಿಟಿವ್ ಆಗಿರಿ. ಓಕೆ, the devil card ಬಂದಿದೆ. ನಾನು ತೋರ್ಸೋಕ್ಕಾಗಲ್ಲ ಅದನ್ನು. ಸೊ ನೋಡಿ, ಇಲ್ಲಿ ನಿಮ್ಮ MAY month ಬಂದು ತುಂಬ ಚೆನ್ನಾಗಿರುತ್ತೆ, ಎಸ್ಪೆಷಲಿ ನಿಮ್ಮ ಕೆರಿಯರ್ ವೈಸ್. ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಬೇಡಿ, ಹಾರ್ಡ್ ವರ್ಕ್ ಮಾಡಿ, ಸ್ಪಿರಿಚುಯಾಲಿಟಿ ಕಡೆ ಗಮನ ಕೊಡಿ. ನಿಮ್ಮ ಲವ್ ಲೈಫಲ್ಲಿ ನ್ಯೂ ಪರ್ಸನ್ ಬರ್ತಿದ್ದಾರೆ ಅಥವಾ ನಿಮ್ಮ ಯಾರನ್ನಾದ್ರೂ ಇಷ್ಟಪಡ್ತಿದ್ರೆ ಅವರು ನಿಮ್ಮ ಲೈಫಲ್ಲಿ ಬರ್ತಿದ್ದಾರೆ ಮತ್ತೆ. ಸೊ ಈ ಸತಿ ಬಂದು ನ್ಯೂ ಆಪರ್ಚುನಿಟಿ, ನ್ಯೂ ಕಮಿಟ್ಮೆಂಟ್, ಹೊಸ ನ್ಯೂ ಹೊಸತನ ಅವರಲ್ಲಿ ಬರುತ್ತೆ. ನೀವು ಯಾರನ್ನಾದ್ರೂ ಇಷ್ಟಪಡ್ತಿದ್ದೀರಾ ಅಥವಾ ನೀವು ಆಲ್ರೆಡಿ ಕಮಿಟೆಡ್ ಆಗಿದ್ದೀರಾ ಅಂದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಒಂದು ನ್ಯೂನೆಸ್ ಬರುತ್ತೆ, ಹೊಸತನ ಬರುತ್ತೆ. ಓಕೆ, ಆ್ಯಂಡ್ ಸ್ವಲ್ಪ ಜಾಸ್ತಿ ಫೈನಾನ್ಷಿಯಲಿ ಜಗಲ್ ಮಾಡ್ತೀರಾ, ಬಟ್ ಅದರ್ then that ನಿಮ್ಮ ಫೈನಾನ್ಸ್, ಕೆರಿಯರ್, ಲವ್ ಲೈಫ್ ಎಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಕನ್ಫ್ಯೂಷನ್ನ ದೂರ ಮಾಡಬೇಕಾಗತ್ತೆ ನೀವು ಅಷ್ಟೇ. ಅದು ಬಿಟ್ಟು ಇಲ್ಲಿ ಮೇಜರ್ ಕಾರ್ಡ್ ಬಂದು the devil ಬಂದಿದೆ. ಸೊ ನಿಮ್ಮ ಒಂದು ನೆಗೆಟಿವಿಟಿ, ನಿಮ್ಮಲ್ಲೇ ಯಾವುದಾದ್ರೂ ನೆಗೆಟಿವಿಟಿ, ಅಡಿಕ್ಷನ್ ಇದೆ ಅಂದರೆ ಸ್ವಲ್ಪ ನೀವು ಅದನ್ನು ಯೋಚನೆ ಮಾಡಿ, ಅದರಿಂದ ಹೊರಗಡೆ ಬರೋಕ್ಕೆ ಟ್ರೈ ಮಾಡಿ. Because ಅದು ಬಂದು ಮೇಜರ್ ಕಾರ್ಡ್ ಮೇಜರ್ ಕಾರ್ಡಿಂದ ಬಂದಿದೆ the devil. So ಹುಷಾರಾಗಿ ಯೋಚನೆ ಮಾಡಿ. ಅಡಿಕ್ಷನಲ್ಲಿ ಏನಾದರೂ ಇದ್ದರೆ, ಸ್ಮೋಕ್ ಮಾಡ್ತಿದ್ದೀರಾ, ಡ್ರಿಂಕ್ಸ್ ಮಾಡ್ತಿದ್ದೀರಾ, ಅಥವಾ ಏನು ಎಂತಕ್ಕಾದರೂ ಜಾಸ್ತಿ ಒಬ್ಸೆಷನ್ ಫೀಲ್ ಆಗ್ತಿದೆ ಅಂದರೆ, ಸೊ ಅದರಿಂದ ಹೊರ್ಗಡೆ ಬರೋಕ್ಕೆ ಟ್ರೈ ಮಾಡಿ. ಅದರಿಂದ ಹೊರ್ಗಡೆ ಬರಬೇಕಂದ್ರೆ ಒಂದೇ ಒಂದು ನಿಮಗೆ ದಾರಿ ಇರೋದು, ಅದು ಬಂದು ಸ್ಪಿರಿಚುಯಾಲಿಟಿ. ನೀವು ಎಷ್ಟು ದೇವ್ರನ್ನ ನಂಬ್ತೀರಾ, ದೇವ್ರ ದೇವಸ್ಥಾನಕ್ಕೆ ಹೋಗ್ತೀರಾ ಆ್ಯಂಡ್ ದೇವ್ರನ್ನ ಜಪಿಸ್ತೀರಾ, ಅಷ್ಟು ನೀವು ಅದರಿಂದ ಹೊರಗಡೆ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ಡೆವಿಲ್ ಕಾರ್ಡಲ್ಲಿ ಇನ್ನೊಂದು ಏನು ಹೇಳುತ್ತೆ ಅಂದರೆ, ನಿಮಗೆ ದೃಷ್ಟಿ ಬೇಗ ಆಗುವಂಥ ಚಾನ್ಸಸ್ ಇರುತ್ತೆ. ನಿಮ್ಮ ಫೈನಾನ್ಸ್ ಬಗ್ಗೆ, ನಿಮ್ಮ ಕೆರಿಯರ್ ಲೈಫ್ ಬಗ್ಗೆ ಎಲ್ಲರ ಹತ್ರ ಹೇಳಕ್ಕೆ ಹೋಗಬೇಡಿ. ಆ್ಯಂಡ್ ಅಕಸ್ಮಾತ್ ನಿಮ್ಗೆ ಫೀಲ್ ಆಗ್ತಿದೆ, ಎನರ್ಜಿ ಡ್ರೈನ್ ಆಗ್ತಿದೆ ಅಂತ ಅನಿಸಿದ್ರೆ ಹನುಮಾನ್ ಚಾಲೀಸನ ಕೇಳಿ. ಸೊ ಮಂಗಳವಾರದಿಂದ ಸ್ಟಾರ್ಟ್ ಮಾಡಿ, ಎಲ್ಲ ಸರಿ ಹೋಗುತ್ತೆ. ಮೇಜರ್ ಕಾರ್ಡ್ ಬಂದಿರೋದ್ರಿಂದ ನೀವು ಆಂಜನೇಯನಿಗೆ ಜಾಸ್ತಿ ನಡ್ಕೊಳ್ಳೋದ್ರಿಂದ ಸ್ವಲ್ಪ ನೆಗೆಟಿವಿಟಿ ಕಡಿಮೆ ಆಗುತ್ತೆ ಆ್ಯಂಡ್ ನಿಮಗೆ ಎಫೆಕ್ಟ್ ಮಾಡೋದು ಅದು ಕಂಟ್ರೋಲ್ ಮಾಡುತ್ತೆ. Okay, Radhe Radhe, thank you, have a great day.